ಇಡಲಿಂದ ಛಾಯೆಯುಳ್ ಧ್ವನಿಸಿದ ಸುಕುಮಾರನು ಶನಿ ಎಂಬ ನಾಮದಿ ದಿನ ದಿನ ಬೆಳೆದನು, ಕನಕಪತಿಯಾದನು.
ಓಂ ನಮೋ ಭಗವತೆ ವಾಸುದೇವಾಯ. ಲೋಕಾಧ್ಯಕ್ಷನಾದಂತಹ ನೀನು ಮನದಲ್ಲಿಯೇ ಸಂಕಲ್ಪ ಮಾಡಿದೆ. ಪ್ರಪಂಚದಲ್ಲಿ ಅನ್ಯಾಯ ಧರ್ಮ ಹೆಚ್ಚಾಗುತ್ತಾ ಇದೆ. ಪ್ರತಿಯೋರ್ವರು ದೇವರನ್ನು ಮರೆತು ವ್ಯವಹರಿಸುತ್ತಾ ಇದ್ದಾರೆ.
ಹ್ಮ್.
ಅಂಥವರ ನಿಯಂತ್ರಣವಾಗಬೇಕು. ಅದಕ್ಕಾಗಿ ಹೊಸ ಒಂದು ಶಕ್ತಿಯ ಅವಶ್ಯಕತೆ ಇದೆ.
ಆ.
ಅದು ಭಯಕಾರಕ ಶಕ್ತಿಯಾಗಬೇಕು ಎನ್ನುವ ಹಾಗೆ ನೀನೇ ಸಂಕಲ್ಪಿಸಿದ ಕ್ಷಣ ಸೂರ್ಯದೇವರಿಗೂ ಛಾಯಾದೇವಿಗೂ ಸುಕುಮಾರನಾಗಿ ನಾನು ಹುಟ್ಟಿಕೊಂಡೆ.
ಆ.
ಶನಿ ಎನ್ನುವ ಹಾಗೆ ನಾಮಕರಣವನ್ನು ಮಾಡಿದರು. ಅಷ್ಟು ಮಾತ್ರವಲ್ಲ, ರಾಶಿ ಚಕ್ರದಲ್ಲಿ ಸಂಚರಿಸು, ವ್ಯವಹಾರವನ್ನು ಮುಂದುವರಿಸು ಎನ್ನುವ ಹಾಗೆ ಆದೇಶಿಸಿದ.
ಆ. ಹ್ಮ್.
ಅದೆಷ್ಟೋ ಜನರ ಮೇಲೆ ನನ್ನದಾದಂತಹ ದೃಷ್ಟಿಯನ್ನು ನಾನು ಹಾಯಿಸಿದೆ, ನನ್ನ ಪ್ರಭಾವವನ್ನು ತೋರಿದೆ.
ಆ. ಹ್ಮ್. ಹ್ಮ್.
ಮುಂದೇನು ಮಾಡಲಿ ಎನ್ನುವ ಹಾಗೆ ಯೋಚಿಸುವಾಗ, ಸರಿ, ಪ್ರಪಂಚದ ಶ್ರೇಷ್ಠರಲ್ಲಿ ನನ್ನದಾದ ಪ್ರಭಾವವನ್ನು ನಾನು ತೋರ್ಪಡಿಸಿದೆ ಎಂದಾದರೆ ಕುಲು ಮಾನವರು ಆ ಬಗ್ಗೆ ಯೋಚಿಸುವುದಕ್ಕೆ ಸಾಧ್ಯ.
ಆ. ಏನು? ಆ. ಹ್ಮ್. ಆ.
ಆ ಕಾರಣದಿಂದಲೇ ಸೃಷ್ಟಿಕರ್ತನಾದಂತಹ ಬ್ರಹ್ಮದೇವನ ಮೇಲೆ ನನ್ನ ಪ್ರಭಾವವನ್ನು ಬೀರಿದೆ.
ಹ್ಮ್. ಹ್ಮ್. ಆ.
ಕುಟ್ಟಿ ಹೋಯಿತು ಶಿರ.
ಹ್ಮ್.
ಮೂರು ಮೂರ್ತಿಗಳಲ್ಲಿ ಓರ್ವರ ಅನುಗ್ರಹವನ್ನು ಪಡೆದೆ.
ಆ. ಹ್ಮ್.
ಸಿರಿಯರಸನ ಬಳಿ ಸಾರದೆ ಪಾಲನಾಧಿಕಾರಿಯಾದಂತಹ ನಾರಾಯಣನ ಸನಿಹಕ್ಕೆ ಹೋಗುವುದಕ್ಕೆ ಅರ್ಥವಿಲ್ಲ.
ಆ. ಆ. ಹ್ಮ್.
ಮೇಲೆ ನೋಡಿ ಉಗುಳಿದ ಹಾಗಾದೀತು.
ಏನು?
ಹಾಗಿದ್ದರೆ ಮೂರು ಮೂರ್ತಿಗಳಲ್ಲಿ ಉಳಿದಿರುವುದು ಪ್ರಭು ಪರಮೇಶ್ವರ.
ಹ್ಮ್. ಆ.
ಆತನ ಅನುಗ್ರಹವನ್ನು ಪಡೆಯಬೇಕು. ವಾಯಸ ವಾಹನನಾದಂತಹ ನಾನು ನನ್ನ ವಾಹನವಾದಂತಹ ಕಾಕವನ್ನು ಕೈಲಾಸ ಪರ್ವತದ ಬುಡದಲ್ಲೇ ಬಿಟ್ಟಿದ್ದೇನೆ.
ಹ್ಮ್.
ಕಾಲ್ನಡಿಗಿಂದಲೇ ಪರ್ವತವನ್ನು ಏರ್ತೇನೆ.
ಕೈಲಾಸ ಶಿಖರದಲ್ಲಿ ಕ್ಷಿತಿಗೂಟ ತಾನಿಂದ ಕೈಲಾಸ ಶಿಖರದಲ್ಲಿ ಶಿಥಿಕಂಠ ತಾನಿದ್ದ ಶೂಲಿ ಶಿವ ಮೆರೆಯೇ ತಾಂಡವದೇ ಶೂಲಿ ಶಿವ ಮೆರೆಯೇ ತಾಂಡವದೇ ನಲಿ ನಲಿದು ಗುಹ ಗಣಪ ನಲವ್ಯೂದಲಿರಲಾಗ ನಲಿ ನಲಿದು ಗುಹ ಗಣಪ ನಲವ್ಯೂದಲಿರಲಾಗ ಕಲಿರಾಯ ನಡೆ ತಂದನಾಗ. ಆ
ಈ ವಿಶಾಲವಾದಂತಹ ವಿಶ್ವದಲ್ಲಿ ನಿತ್ಯವೂ ನಡೆಯುವಂತಹ ವಿದ್ಯಮಾನಗಳನ್ನು ನಿಯಂತ್ರಿಸುವಂತಹ ಒಂದು ಶಕ್ತಿ ಇದೆ.
ಹ್ಮ್ ಆ ಹ್ಮ್
ಆ ಶಕ್ತಿಯನ್ನೇ ಪ್ರಾಜ್ಞರು ಜ್ಞಾನಿಗಳು ಭಗವಂತ ಎನ್ನುವ ಹಾಗೆ ಕೊಂಡಾಡಿದ್ದಾರೆ.
ಆ ಸರಿ.
ಅದೆಷ್ಟೋ ನದಿಗಳು ನಧಗಳು ಹರಿದು ಬಂದು ಸಾಗರದ ಗಮ್ಯಸ್ಥಾನವನ್ನು ಸೇರುತ್ತದೆ. ಹಾಗೆಂದು ಯಾವತ್ತೂ ಸಾಗರ ಮೇರೆ ಮೀರಿ ನಿಂತದ್ದಿಲ್ಲ.
ಹ್ಮ್
ಋತುಗಳು ತನ್ನ ಋತುಮಾನವನ್ನು ಮರೆತು ಭೇದವನ್ನು ಕಲ್ಪಿಸಿ ವ್ಯವಹರಿಸಿದ್ದಿಲ್ಲ.
ಹ್ಮ್ ಆ
ಹಾಗಿರುವ ಇದಕ್ಕೆಲ್ಲ ಕಾರಣ ಭಗವಂತ ಎನ್ನುವುದೇ ಜ್ಞಾನಿಗಳ ಅಂಬೋಣ.
ಹ್ಮ್ ಹ್ಮ್
ಮಾವಿನಲ್ಲಿ ಸಿಹಿ, ಬೇವಿನಲ್ಲಿ ಕಹಿ, ಮಲ್ಲಿಗೆಯಲ್ಲಿ ಕಂಪು, ಕೋಗಿಲೆ ಕಂಠದಲ್ಲಿ ಇಂಪು, ಇವೆಲ್ಲವನ್ನು ಕೊಟ್ಟವರು ಯಾರು ಎನ್ನುವಂತಹ ಪ್ರಶ್ನೆಗೆ ಉತ್ತರವೇ ಭಗವಂತ ಎನ್ನುವ ಹಾಗೆ ಆ ಭಗವಂತನೇ ಪರಮೇಶ್ವರನಿದ್ದಾನೆ ಎನ್ನುವ ಹಾಗೆ ಶೈವರೆಲ್ಲ ಹಾಡಿ ಹೊಗಳಿ ಕೊಂಡಾಡ್ತಾ ಇದ್ದಾರೆ.
ಹ್ಮ್ ಸರಿ. ಆ ಆ
ಪ್ರಪಂಚದ ಜ್ಞಾನಿಗಳೆಲ್ಲ ಭಗವಂತನನ್ನು ಪರಮೇಶ್ವರನಲ್ಲಿ ಕಂಡಿದ್ದಾರೆ.
ಹ್ಮ್
ಲೋಕದ ಧರ್ಮವನ್ನು ಕಾಪಿಟ್ಟುಕೊಳ್ಳುವುದೇ ನನ್ನ ಕಾರ್ಯ.
ಆ
ಆದಿಮಾಯಿಂದಲೇ ಪ್ರದತ್ತವಾದಂತಹ ಕಾರ್ಯ ಲಯದ ಕಾರ್ಯ.
ಹ್ಮ್
ಕೈಲಾಸ ಕ್ಷೇತ್ರವೇ ನನ್ನ ನೆಲೆಬೀಡು.
ಆ
ಲಯ ಅಂತ ಹೇಳಿದರೆ ನಾಶಪಡಿಸುವುದು ಎನ್ನುವುದೊಂದೇ ಅರ್ಥವಲ್ಲ, ಸುಸ್ಥಿತಿಯಲ್ಲಿಡುವುದು ಒಂದು ಅರ್ಥವೇ ಇದೆ.
ಹ್ಮ್ ಹ್ಮ್
ಹಾಗಾಗಿ ಈ ಪ್ರಪಂಚವನ್ನು ಸುಸ್ಥಿತಿಯಲ್ಲಿಟ್ಟುಕೊಂಡು ಧರ್ಮ ಕರ್ಮದ ಜಿಜ್ಞಾಸೆಯಲ್ಲಿ ಬಿದ್ದ ಪ್ರಪಂಚಕ್ಕೆ ಧರ್ಮದ ದೀಕ್ಷೆಯನ್ನು ಕೊಡುತ್ತಾ ನಾ ವ್ಯವಹರಿಸುತ್ತಾ ಇದ್ದೇನೆ.
ಹ್ಮ್ ಹ್ಮ್
ಪರಮ ಪಾವನವಾದಂತಹ ಕೈಲಾಸ ಕ್ಷೇತ್ರ, ಬೆಳ್ಳಿ ಬೆಟ್ಟ, ರಮ್ಯ ರಮಣೀಯವಾದಂತಹ ಪರಿಸರದಲ್ಲಿ ನನ್ನ ಮಕ್ಕಳಾದಂತಹ ಗುಹ, ಗಣಕ ಗಣಪ, ಷಣ್ಮುಖಾದಿಗಳು ಆಟವಾಡುತ್ತಾ ಇದ್ದಾರೆ.
ಹ್ಮ್ ಆ.
ಆ ಚಂದವನ್ನು ಕಣ್ತುಂಬಿಸುವಂತಹ ಹೊತ್ತಿನಲ್ಲಿ ಯಾರದು ಬರುತ್ತಿರುವುದು?
ಓಂ ನಮಃ ಶಿವಾಯ. ಶಂಭೋ ಶಂಕರ ಪಾರ್ವತಿ ರಮಣ.
ನಮೋ ನಮಃ ನಮೋ ನಮಃ.
ಶುಭವಾಗಲಿ.
ಶನಿರಾಯನನು ಕಂಡು ನಸು ನಗುತ ಎಂದ ಶಿವ
ಶನಿರಾಯ,
ಶಿವ. ಶನಿರಾಯನನು ಕಂಡು ನಸು ನಗುತ ಎಂದ ಶಿವ, ಶನಿದೇವ ಯಾಕಿಲ್ಲೇ ಬಂದೆ, ಏನಯ್ಯೇವು ನಾಗೆ ಶನಿರಾಯ ಬಂದು ನಿನಗಿಂದು ಅಂದವೇ ಅಂದೇ. ಶನಿರಾಯನನು ಕಂಡು ನಸು ನಗುತ ಎಂದ ಶಿವ.
ಶನಿರಾಯ, ಶುಭವಾಗಲೇ, ಎದ್ದೇಳಯ್ಯ.
ನೀನೇನು? ಹ್ಮ್ ಸ್ವಾಮಿ.
ಶನಿರಾಯ, ನಿನ್ನ ಆಗಮನ ಕೈಲಾಸಗಿರಿಗೆ. ನೀನು ನಿಂತಲ್ಲಿ ನಿಲ್ಲುವವನಲ್ಲ, ಕಾರ್ಯವಿದ್ದೇ ಒಂದು ಕಡೆಗೆ ಹೋಗುವವನು.
ಹ್ಮ್ ಹ್ಮ್ ಹ್ಮ್
ಹಾಗಿದ್ರೆ ನನ್ನನ್ನು ಕಾಣಬೇಕು ಎನ್ನುವಂತಹ ಉದ್ದೇಶವಿರಿಸಿಕೊಂಡೇ ಈ ಕೈಲಾಸ ಗಿರಿಯನ್ನ ನೀ ಏರಿದ್ದಿ ಎನ್ನುವುದು ನನಗರ್ಥವಾಗುತ್ತಾ ಇದೆ.
ಹ್ಮ್ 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 ಹ್ಮ್
ಕಾಕ ವಾಹನನಾಗಿ ನೀ ಗಮಿಸುವವ ಇಂದು ಬಂದೆ.
ಹ್ಮ್ ಹ್ಮ್
ನಿನ್ನ ಕಾಕವನ್ನು ನನ್ನ ಕೈಲಾಸಗಿರಿಯ ದ್ವಾರದ ಬಳಿಯೇ ಬಿಟ್ಟಿದ್ದಿ.
ಹ್ಮ್
ನೀ ಹಾಗೇ ನಡೆದುಕೊಂಡು ಬಂದೆ.
ನಿಜ.
ನಿನ್ನ ಗಮನವನ್ನು ವೀಕ್ಷಿಸಿದೆ. ಊನಾಂಗ ನೀನು.
ಹೌದು.
ಛಾಯಾದೇವಿ ಹಾಗೂ ಸೂರ್ಯನಿಂದ ಸಂಚರಿಸಿ ಲೋಕೋತ್ತರವಾದಂತಹ ಕೀರ್ತಿಯನ್ನು ಸಂಪಾದಿಸಿಕೊಂಡಂತಹ ನೀನು ಸೂರ್ಯನಿಂದಲೇ ಶಾಪಕ್ಕೊಳಗಾದವ ಊನಾಂಗನಾಗಿ ಹೋಗಿರುವೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಕುಂಟುತ್ತಾ ಕುಂಟುತ್ತಾ ನನ್ನೆಡೆಗೆ ಬಂದೆಯಲ್ಲ, ಬರಬೇಕಿದ್ರೆ ಬಲವಾದ ಕಾರಣವೂ ಇರಬೇಕು ತಾನೇ.
ಹ್ಮ್ ಹೌದು.
ಏನೋ ಬಂದೆ ಶನಿರಾಯ?
ನಾನು ಚಲಿಸುವುದು ಎಲ್ಲಿಂದ ಗೊತ್ತಲ್ಲ ನಿಮಗೆ?
ರಾಶಿ ಚಕ್ರದಲ್ಲಿ ನಾ ಸಂಚರಿಸುತ್ತಿರುವೆ. ಆ ಆ ಆ ಆ ರಾಶಿ ಚಕ್ರದಲ್ಲಿ ನಾ ಸಂಚರಿಸುತ್ತಿರುವೆ. ಬಿಡು ರಾಶಿ ದ್ವಾದಶಿಯೋದು ಬರುವೆ.
ಬಿಡು ರಾಶಿ ದ್ವಾದಶಿಯೋದು ಬರುವೆ. ಈಶನೀನ ಭಯವನು ಬೀಳಬೇಕೆಂದಿನಲು, ಈಶನೀನ ಭಯವನು ಬೀಳಬೇಕೆಂದಿನಲು ರೋಷ ತಾಳಿ ಶಿವಗಿರಿಯೇ ಈಶಾ.
ಮತ್ತೊಮ್ಮೆ ಪಾದಾರವಿಂದಗಳಿಗೆ ಪ್ರಣಾಮಗಳು.
ಒಳ್ಳೆಯದಾಗಲಿ.
ದೇವೋತ್ತಮ, ರಾಶಿ ಚಕ್ರದಲ್ಲಿ ನಾನು ಸಂಚರಿಸುವವ.
ಹ್ಮ್ ಆ
ಯಾರ ದ್ವಾದಶವನ್ನು ನಾನು ಸೇರುತ್ತೇನೆಯೋ ಅವರ ಮೇಲೆ ನನ್ನ ಪ್ರಭಾವವನ್ನು ಬೀರಲೇಬೇಕು.
ಹ್ಮ್ ಹ್ಮ್
ನಿಮ್ಮ ದ್ವಾದಶವನ್ನು ಮನೆಯನ್ನು ನಾನು ಸೇರಿದ್ದೇನೆ.
ಹ್ಮ್ ಹ್ಮ್
ಆದ ಕಾರಣ ನನ್ನ ಪ್ರಭಾವವನ್ನು ತೋರ್ಪಡಿಸದೆ ನನಗೆ ಉಪಾಯವಿಲ್ಲ.
ಹ್ಮ್ ಹ್ಮ್
ಹುಲು ಮಾನವರಲ್ಲಾದರೆ ಹೋಗಿ ನಾವು ಹೇಳುವ ಕ್ರಮ ಇಲ್ಲ, ನಿನ್ನನ್ನು ಪೀಡಿಸುತ್ತೇನೆ ಎನ್ನುವ ಹಾಗೆ.
ಹ್ಮ್ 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 ಆ ಹ್ಮ್
ಆದರೆ ನೀನು ಹಾಗಲ್ಲ. ಪ್ರಪಂಚದ ಮೂರು ಶಕ್ತಿಗಳಲ್ಲಿ ಒಬ್ಬನಿದ್ದಿ.
ಹ್ಮ್
ನಿನಗೆ ಈ ವಿಚಾರವನ್ನು ತಿಳಿಸಬೇಕು, ನನ್ನ ಕರ್ತವ್ಯ ನಿಷ್ಠೆಯನ್ನು ತೋರ್ಪಡಿಸಬೇಕು, ಆ ಮೂಲಕವಾಗಿ ನಿನ್ನ ಅನುಗ್ರಹವನ್ನು ಪಡೆಯಬೇಕು, ಭವ್ಯ ಭವಿಷ್ಯತ್ತಿನ ಹಾದಿಯನ್ನು ನಾನು ತುಳಿಯಬೇಕು ಎನ್ನುವ ಉದ್ದೇಶದಿಂದ ಬಂದಿದ್ದೇನೆ, ತಿಳಿಸಿದ್ದೇನೆ.
ಹ್ಮ್ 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 ಹ್ಮ್
ಅವಕಾಶವನ್ನು ಕೊಡಬೇಕು ಎನ್ನುವ ಹಾಗೆ ಪ್ರಾರ್ಥನೆ.
ನಾನು ಅನುಗ್ರಹವನ್ನು ನೀಡುವವನೇ ಇದ್ದೇನೆ. ಆದರೆ ನೀನು ದೃಷ್ಟಿ ಇಟ್ಟದ್ದು ಯಾರಲ್ಲಿ?
ಹ್ಮ್ ಹ್ಮ್ ನಿಜ, ಹೌದು.
ಪರಮೇಶ್ವರನಲ್ಲಿ, ದೇವರ ದೇವನಲ್ಲಿ. ದೇವರನ್ನೇ ಪರೀಕ್ಷಿಸುವ ಮನವಾಯಿತಲ್ಲ ನಿನಗೆ.
ದೇವರೇ, ಉಪಾಯವಿಲ್ಲ.
ಯಾಕೆ?
ಹರಿಯ ನೇಮವಿದೆ ನಗೆ, ಮರೆಯಲಪ್ಪುದ ದೇವ.
ಆಹಾ ಹ್ಮ್ ಹ್ಮ್
ದೇವೋತ್ತಮನಾದಂತಹ ನಾರಾಯಣ ನನ್ನಲ್ಲಿ ಪ್ರತ್ಯೇಕವಾಗಿ ತಿಳಿಸಿದ್ದಾನೆ, ಪ್ರತಿಯೋರ್ವರನ್ನು ನೀನು ಪೀಡಿಸಬೇಕು, ಭೇದ ಕಲ್ಪಿಸಬೇಡ.
ಹ್ಮ್ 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 ಹ್ಮ್
ಅವ ಉಳ್ಳವ, ಇವ ಇಲ್ಲದವ, ಆತ ಉಚ್ಚ ಜಾತಿಯವ, ಈತ ಕೀಳು ಜಾತಿಯವ, ಆತ ವಿದ್ಯಾವಂತ, ಈತ ನಿರಕ್ಷರ ಕುಕ್ಷಿ, ಆತ ನನ್ನ ಸಂಬಂಧಿ, ಈತ ನನ್ನ ಗುರು ಎನ್ನುವಂತಹ ಭೇದವನ್ನು ಕಲ್ಪಿಸಬೇಡ.
ಹ್ಮ್ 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 ಹ್ಮ್
ಯಾರಿಗೆಲ್ಲ ಪ್ರಪಂಚದಲ್ಲಿ ಜಾತಕವಿದೆಯೋ ಅಂಥವರೆಲ್ಲರನ್ನೂ ಪೀಡಿಸು ಎನ್ನುವ ಹಾಗೆ ನಾರಾಯಣ ಹೇಳಿದ್ದಾನೆ.
ಹ್ಮ್ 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 ಹ್ಮ್
ಆದ ಕಾರಣ ನಿನ್ನನ್ನು ಬಿಡುವುದಕ್ಕೆ ಸಾಧ್ಯವಿಲ್ಲ, ಅವಕಾಶವನ್ನು ಕೊಡಬೇಕು.
ಜಾತಕವಿದ್ದವರನ್ನು ಪೀಡಿಸಬೇಕು ಎನ್ನುವ ನೆಲೆಯಲ್ಲಿಯೇ ಪ್ರಪಂಚದ ಪ್ರತಿಯೊಬ್ಬರ ಜಾತಕವನ್ನು ನೋಡಿಕೊಳ್ಳುವ ದೇವನಾದ ನನ್ನನ್ನೇ ಪೀಡಿಸುವುದಕ್ಕೆ ಮುಂದಾಗಿದ್ದೆ.
ಹ್ಮ್ ಹೌದು, ನಿಜ.
ಹಾಗಿದ್ರೆ ಹೇಗೆ ಅಂತ ಬೇಕಲ್ಲ.
ಹೆಚ್ಚು ದಿನ ಬೇಡ ದೇವರೇ, ನಿಮ್ಮನ್ನು ಪೀಡಿಸಿ ನಿಮ್ಮ ಅನುಗ್ರಹವನ್ನು ಪಡೆಯುವುದಕ್ಕೆ ನನಗೆ ಕೇವಲ ಮೂವತ್ತು ಗಳಿಗೆ ಸಾಕು.
ಸಾಕಾದೀತಾ?
ಸಾಕು ಸಾಕು.
ಮೂವತ್ತು ಗಳಿಗೆ ನನ್ನನ್ನು ನೀನು ಪೀಡಿಸ್ತಿ
ನನ್ನ ಪ್ರಭಾವವನ್ನು ತೋರ್ಪಡಿಸುತ್ತೇನೆ ಈಗಲೇ.
ಯಾವಾಗದಿಂದ? ಆಗ ಅದು.
ಮತ್ತೆ
ಈಗ ಈಗ ನೀನು ಆಗಮನವನ್ನು ಮಾಡಿ ಈಗ ನನ್ನನ್ನು ಪೀಡಿ ನಿಮ್ಮನ್ನು ಪೀಡಿಸ್ತೇನೆ ಅಂತ ಆಡಿದರೆ ನಾವು ಒಪ್ಪಬೇಕು ತಾನೆ.
ಹ. ಹ್ಮ್.
ನನಗೆ ಹಲವಾರು ಕೆಲಸ ಕಾರ್ಯಗಳುಂಟು.
ಹೌದಾ?
ನೀನು ನನ್ನನ್ನು ಪೀಡಿಸ್ತಾ ಇದ್ರೆ ನನ್ನ ಕೆಲಸಗಳೆಲ್ಲ ಅಲ್ಲಿಯೇ ಉಳಿಯುವುದಲ್ವಾ?
ನಿನಗೆ ಯಾವಾಗ ನೋಡಿದ್ರೂ ಕೆಲಸ ಇರ್ತದೆ.
ಮತ್ತೆ
ಹಾಗಿದ್ರೆ ನಿನಗೆ ಪುರ್ಸೊತ್ತಾಗುವುದು ಯಾವಾಗ?
ನೋಡುವ, ನಿನಗಾಗಿ ನಾವೊಂದು ಪುರುಸೊತ್ತು ಮಾಡ್ತೇನೆ. ನೀನು ಇಂದು ನನ್ನನ್ನು ಪೀಡಿಸುವುದಲ್ಲ, ಬದಲಾಗಿ ನಾಳೆ ನೀ ಇದೇ ಸಮಯಕ್ಕೆ ನೀನು ಬಾ.
ಯಾವಾಗ? ಹ್ಮ್. ಹ.
ಆವಾಗ ಬಂದು ನನ್ನನ್ನು ಪೀಡಿಸುವಿಯಂತೆ.
ನಾಳೆ ಇದೇ ಹೊತ್ತಿಗೆ ಬಂದು ನಿನ್ನನ್ನು ಪೀಡಿಸಬೇಕು.
ಹಾ. ಹಾ.
ದೇವರೇ, ನಾಳೆ ಇದೇ ಹೊತ್ತಿಗೆ ಬಂದು ಪುನರಪಿ ಪೀಡಿಸುತ್ತೇನೆ ಎನ್ನುವ ಹಾಗೆ ನಿಮ್ಮಲ್ಲಿ ಹೇಳುವುದಕ್ಕಿಲ್ಲ.
ಏನು? ಹ್ಮ್ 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 ಬೇಡವೇ ಬೇಡ.
ಈ ಸಮಯ ಬರುವಾಗ ಆ ಸಂದರ್ಭಕ್ಕೆ ಸರಿಯಾಗಿ ನನ್ನ ಪ್ರಭಾವವನ್ನು ನಾನು ತೋರ್ಪಡಿಸುತ್ತೇನೆ.
ಹ್ಮ್ ಹ್ಮ್ ಆಗಲಿ ಆಗಲಿ.
ನಾಳೆ ಬರ್ತೇನೆ. ಒಂದು ಸಣ್ಣ ಸಂಶಯ ಉಂಟು, ಒಂದು ಮಾತುಂಟು ಪ್ರಾಪಂಚಿಕರ ಮಧ್ಯೆ, ಗಣಪತಿ ದೇವರ ಮದುವೆಯ ಹಾಗೆ ಅಂತ.
ಏನು? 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 ಹ್ಮ್ ಹ್ಮ್ ಹ್ಮ್
ಗಣಪತಿ ದೇವರಿಗೆ ಮದುವೆ ಯಾವಾಗ ಅಂತ ಕೇಳಿದರೆ ಪ್ರತಿಯೊಬ್ಬರು ಹೇಳ್ತಾರೆ ನಾಳೆ ಮದುವೆ ಅಂತ.
ಹ್ಮ್
ಗಣಪತಿ ದೇವರು ನಿಮ್ಮಲ್ಲಿ ಕೇಳಿರ್ಬೇಕು, ಅಪ್ಪ ನನಗೆ ಮದುವೆ ಯಾವಾಗ ಅಂತ.
ಹ್ಮ್ ಹ್ಮ್ ಹ್ಮ್
ಆಗ ನೀವು ಹೇಳಿದ್ರಿ ನಾಳೆ ಮದುವೆ ಅಂತ.
ಹ್ಮ್
ಪುನಃ ಮರುದಿನ ಮಗ ಬಂದು ಅಪ್ಪನಲ್ಲಿ ಕೇಳುವಾಗ ನೀನೇನು ಹೇಳುವುದು?
ಹ್ಮ್
ನಿನ್ನೆ ನಿನ್ನಲ್ಲಿ ಹೇಳಿದಲ್ವ ನಾಳೆ ಮದುವೆ ಅಂತ, ನಾಳೆ ನಾಳೆ.
ಹ್ಮ್
ಹೀಗೆ ಗಣಪತಿ ದೇವರ ಮದುವೆ ಹಾಗಾಗ್ಲಿಕ್ಕಿಲ್ಲಲ್ಲ ನನ್ನ ಪ್ರಕರಣ.
ಹಾಗಾಗ್ಲಿಕ್ಕಿಲ್ವೋ?
ಹ್ಮ್.
ತಮಾಷೆಗೆ ಆ ನುಡಿಗಳೆಲ್ಲ ಆಡಿರಬಹುದು, ಆದರೆ ನೀನು ಮಾಡುವಂತಹ ಕಾರ್ಯ ಅದು ಧರ್ಮದ ಕಾರ್ಯ.
ಹ್ಮ್. ಹ್ಮ್.
ಆ ಕಾರ್ಯದಲ್ಲಿ ನಿನಗೆ ತೊಡಕಾಗುವಂತಹ ವ್ಯವಹಾರನ ಖಂಡಿತ ಮಾಡಲಾರೆ.
ಹ್ಮ್.
ಇದು ಹಾಸ್ಯಕ್ಕಾಗಿಯೋ ವಿನೋದಕ್ಕಾಗಿಯೋ ನಾನು ನುಡಿದದ್ದಲ್ಲ.
ಸರಿ.
ಪರಮೇಶ್ವರನ ಬಾಯಿಯಿಂದ ಬಂದಂತಹ ಶಬ್ದ ಅದು ವೇದವಾಕ್ಯ ಅಂತ ತಿಳಿ.
ಹ್ಮ್.
ನಾಳೆ ಬಾ, ಆಯ್ತಾ?
ಧನ್ಯನಾದೆ.
ಹೌದು, ನಾಳೆ ಬಾ.
ಹಾಗಿದ್ರೆ ನಾಳೆ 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 ಕಾಣುವ.
ನಾಳೆ ನಾಳೆ ಕಾಣು. ಆಯ್ತಾ? ನಾಳೆ ಕಾಣು.
ನಾಳೆ ಪಿಡಿಯಲು ಬರುವೆನೆಂಬುವ ಮಾತು ಖರೆ.
ಬೇಗ ನಾಳೆ.
ಸೋಲಿಸಲು ನಾನಡಗದಿಹೆನೆ, ವೇಳೆ ಕಳೆಯದೆ ಇರುವೆ ರೂಪದಲ್ಲಿ ಮರೆಯಾಗಿ ಮೂಡಲೋಕದ ಗಿಡಿನದೆಗಿನೆ.
ಶನಿರಾಯ ವಕ್ರದೃಷ್ಟಿಯನ್ನೇ ಬೀರಿದ್ದಾನೆ.
ಹ್ಮ್.
ನಾಳೆ ಕಾಂಬ ಅಂತ ಹೇಳಿ ಹೋದನಲ್ಲ, ಸಿಗುವೆನೆ ನಾನು?
ಆ. ಈಗಲೂ ಆ.
ದೇವರ ದೇವನಾಗಿ ಶನಿರಾಯನನ್ನು ಪರೀಕ್ಷಿಸಬೇಕಾದಂತಹ ಕಾರ್ಯದಲ್ಲಿ ನನ್ನನ್ನು ನಾನು ತೊಡಗಿಸಿಕೊಳ್ಳಲೇಬೇಕು. ನಾಳೆ ಸರಿ ಸರಿ, ನಾಳೆ ಇವನನ್ನು ಹೇಗೆ ಪರೀಕ್ಷಿಸುತ್ತೇನೆ? ಈ ರೂಪದಿಂದಲ್ಲ, ಬೇರೊಂದು ರೂಪವನ್ನು ಧಾರಣೆ ಮಾಡಿಕೊಳ್ತೇನೆ.
ಹೇಗೆ ಹೇಗೆ
ಕೈಲಾಸ ಗಿರಿಯನ್ನೇ ಬಿಡುತ್ತೇನೆ, ಕಾನನವನ್ನು ಸೇರಿಕೊಳ್ತೇನೆ.
ಓ ವಾ
ಬಿದಿರಿನ ಓಟೆಯ ಒಳಗೆ ಒಂದು ಇರುವೆಯಾಗಿ ನಾ ಇದ್ದುಕೊಳ್ಳುತ್ತೇನೆ.
ಹ್ಮ್ ಓಹೋ
ಆ ಕ್ಷಣದಲ್ಲಿ ಶನಿರಾಯ ಈ ಪರಮೇಶ್ವರನನ್ನು ಹೇಗೆ ಪರೀಕ್ಷಿಸುತ್ತಾನೆ ಎನ್ನುವುದನ್ನು ಪ್ರಪಂಚವೇ ಕಾಣುವಾಗ.
ಹ್ಮ್ ಬಂದೆಯ ಶನಿರಾಯ ಮಂದನೆ ನಿಂದೆಯ ಮಗನೀಯ. ಓ ಆ ಬಂದೆಯ ಶನಿರಾಯ ಮಂದನೆ ನಿಂದೆಯ ಮಹನೀಯ, ಮಂದನೆ ನಿಂದೆಯ ಮಗನೀಯ. ಬಂಧನ ನೀಡುವೆ ಎಂದಿಗೆ ಎನ್ನುತ್ತ, ಬಂಧನ ನೀಡುವೆ ಎಂದಿಗೆ ಎನ್ನುತ್ತ ಮಂದಹಾಸವನ್ನು ತೋರಿದ. ಬಂದೆಯ ಶನಿರಾಯ ಮಂದನೆ ನಿಂದೆಯ ಮಗನೀಯ, ಮಂದನೆ ನಿಂದೆಯ ಮಗನೀಯ. ಶನಿರಾಯ.
ಶನಿರಾಯ ಒಂದೇನು ಬಂದೆಯ ಶನಿರಾಯ.
ಹ್ಮ್
ಓ ಮಹಾರಾಯ, ಏನೋ ಇದು ನಗು?
ಹ್ಮ್
ಹೌದೇನೋ?
ಏನು?
ನೀ ಆಡಿ ಹೋದವ ನಾಳೆ ಕಾಣುವ ಎನ್ನುವ ಹಾಗೆ ನಿನ್ನ ನಿರೀಕ್ಷೆಯಲ್ಲಿಯೇ ಇದ್ದವ ನಾನು.
ಹ್ಮ್ ನಿಜ. ಹ್ಮ್
ಆಡಿದ ಮಾತನ್ನು ನಡೆಸುವವ ಶನಿ ಅಂತ ಎಲ್ಲರೂ ಹೇಳ್ತಾರೆ.
ಹ್ಮ್
ಆದರೆ ನೀ ಆಡಿದಂತಹ ಮಾತನ್ನು ನೀನೇ ಮರೆತೆಯಲ್ವೇನು?
ಹ ಹ್ಮ್ ಹ್ಮ್
ನೀನು ಬರ್ತೀ, ನಿನ್ನ ಪರೀಕ್ಷೆಗೆ ನನ್ನ ತನುವನ್ನು ಒಡ್ಡಿಕೊಳ್ಳಬೇಕು ಎನ್ನುವ ಹಾಗೆ ನಾಲೋಚನೆ ಮಾಡಿ ಬರ್ತಿ ಬರ್ತಿ ಅಂತ ನಿನ್ನ ದಾರಿಯನ್ನೇ ಕಾಯುವುದು ಪುಣ್ಯಾತ್ಮ.
ಹ್ಮ್ ಹ ಹ್ಮ್
ನೀನು ಬರುವುದೇ ಕಾಣಲಿಲ್ಲ.
ಹ್ಮ್ ಹ್ಮ್
ಏನೋ ಬಂದು ಇಂದು ನನ್ನ ಮುಂದೆ ನಿಂದೆಯಲ್ಲ, ಏನಿದು ಹೊಸ ಪರಿ?
ಹ್ಮ್
ಯಾಕೆ ನೀನು ಕಾರ್ಯದಲ್ಲಿ ಹಿಂದುಳಿದೆ ಹೇಳು.
ಓಂ ನಮೋ ಪಾರ್ವತಿ ಪತೆ ಹರ ಹರ ಮಹಾದೇವ, ಹರ ಹರ ಮಹಾದೇವ.
ಹರ ಹರ ಮಹದೇವ. ಹರಿತದ ಬಿರುನುಡಿಯೀಗ, ಹರಿತದ ಬಿರುನುಡಿಯೀಗ, ಆ ಆ ಆ ಆ ಹರ ಹರ ಮಹಾದೇವ ಹರಿತದ ಬಿರುನುಡಿಯೇಕೀಗ ಹರಿತದ ಬಿರುನುಡಿಯೇಕೀಗ. ಹರಿನೇ ಮದಿ ಮುನ್ನಡೆಯುವ ಕಾರ್ಯವ, ಹರಿನೇ ಮದಿ ಮುನ್ನಡೆಯುವ ಕಾರ್ಯವ, ಮರೆವೆನೆ ನಾನು ನಿಮ್ಮನ್ನು ಪಿಡಿಯಲು. ಹರಿನೇ ಮದಿ ಮುನ್ನಡೆಯುವ ಕಾರ್ಯವ, ಮರೆವೆನೆ ನಾನು ನಿಮ್ಮನ್ನು ಪಿಡಿಯಲು. ಹರ ಹರ ಮಹಾದೇವ ಹರಿತದ ಬಿರುನುಡಿಯೇಕೀಗ, ಹರಿತದ ಬಿರುನುಡಿಯೇಕೀಗ ಮಹಾದೇವ. ಮಹಾದೇವ.
ಓ ಹರನೇ, ಓ ಶಂಕರನೇ, ಓ ಮಹಾದೇವನೇ, ನಿನ್ನ ಕರ್ತವ್ಯವನ್ನು ನೀನು ಮಾಡಲಿಲ್ಲ ಎನ್ನುವ ಹಾಗೆ ಆಕ್ಷೇಪ.
ಶನಿ ನಾರಾಯ. ಹ್ಮ್ ಹ್ಮ್ ಹ್ಮ್
ಪ್ರಭೋ, ಈ ಪ್ರಪಂಚದಲ್ಲಿ ಯಾರ ಮಾತಾದರೂ ಹುಸಿಯಾಗುವುದಕ್ಕೆ ಸಾಧ್ಯವಿದೆ.
ಹ್ಮ್ ಹ್ಮ್
ಈ ಶನಿಯ ಮಾತು ಯಾವತ್ತೂ ಹುಸಿಯಾಗುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಆಯಿತಲ್ಲ ಈ ಪ್ರಸಂಗದಲ್ಲಿ.
ಲೋಕಾಧ್ಯಕ್ಷನಾದಂತಹ ಶ್ರೀಮನ್ನಾರಾಯಣನ ಸಂಕಲ್ಪದಂತೆ ವ್ಯವಹರಿಸುವವ ನಾನು.
ಹ ಹೌದಪ್ಪ.
ನಾನು ನನ್ನ ಕಾರ್ಯವನ್ನು ಮಾಡಿ ಮುಗಿಸಿದ್ದೇನೆ. ನಿನಗಿನ್ನೂ ಅರ್ಥವಾಗಲಿಲ್ಲ,
ಯಾವಾಗ
ಗೊತ್ತೇ ಆಗಲಿಲ್ಲಲ್ಲ.
ನನಗೆ ನೀನು ಬಂದದ್ದೇ ಗೊತ್ತಾಗ್ಲಿಲ್ಲ.
ನಾಳೆ ಬಾ ಎನ್ನುವ ಹಾಗೆ ಹೇಳಿದವರು
ಆ
ಹೇಳಿದ ದಿವಸದ ಮರುದಿನ ಆ ಸಮಯಕ್ಕೆ ಸರಿಯಾಗಿ ನಾನಿಲ್ಲಿಗೆ ಬಂದಿದ್ದೆ.
ಆ ಹ್ಮ್
ನಾನು ಬಂದಿದ್ದೆ.
ಯಾವಾಗ ಬಂದದ್ದು ನಾನು ಕಾಣಲೇ ಇಲ್ಲ.
ನೀನು ಇರುವುದು ಇದ್ರಲ್ವ ನನ್ನನ್ನು ಕಾಣುವುದು.
ನಾನು ಇಲ್ಲೇ ಇದ್ದೇನಪ್ಪ.
ಸುಳ್ಳು ಹೇಳಬಾರದು.
ದೇವರಾಗಿ ನಾ ಸುಳ್ಳಾಡುವೆ?
ಹಸಿ ಗೋಡೆಗೆ ಕಲ್ಲು ಬಿಸಾಡಿದ ಹಾಗಾಗುದು ಸುಳ್ಳು ಹೇಳಿದ್ರು. ಈ ದೇವರು ಹಸಿ ಹಸಿ ಸುಳ್ಳು ಹೇಳುವುದು.
ಈಗ ನಾ ಸುಳ್ಳಾಡಿದೆ.
ಸ್ವಲ್ಪ ಒಣಗಿದ ಸುಳ್ಳಾದ್ರೂ ಹೇಳಿ, ಹಸಿ ಹಸಿ ಸುಳ್ಳು ಹೇಳಿ.
ಹಾಗಿದ್ರೆ ಸತ್ಯ ಯಾವುದು?
ಕೈಲಾಸದಲ್ಲಿ ನೀವಿರಲಿಲ್ಲ.
ಹ
ಕೈಲಾಸವನ್ನು ಬಿಟ್ಟು ನೀವು ಹೋದದ್ದಾದರೂ ಎಲ್ಲಿಗೆ?
ಎಲ್ಲಿಗೆ?
ಅದು ನೀವು ನಿಮ್ಮ ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದರೂ ನಮಗೆ ಬೇಸರ ಇಲ್ಲ.
ಹಾ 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 ಹಾ
ಆ ಗುಹ ಗಣಪರನ್ನು, ಮಡದಿಯಾದಂತಹ ಪಾರ್ವತಿಯನ್ನು ಬಿಟ್ಟು ನೀವು ಸತ್ಯಲೋಕಕ್ಕೆ ವೈಕುಂಠಕ್ಕೆ ಹೋದರೂ ಬೇಸರ ಇಲ್ಲ.
ಹಾ ಹಾ ಹಾ
ನೀವು ಹೋದದ್ದಾದರೂ ಎಲ್ಲಿಗೆ?
ಎಲ್ಲಿಗೆ?
ದಟ್ಟವಾದಂತಹ ಅರಣ್ಯಕ್ಕೆ.
ಅಲ್ಲಿ ದಟ್ಟವಾದ ಅರಣ್ಯಕ್ಕೆ ಹೋಗಿ ಆ ಮಳೆಗೆ ಆ ಚಳಿ, ಯಾವಾಗ ಚಳಿ, ಈಗ ಭೂಲೋಕದಲ್ಲಿ ಮಳೆ ಯಾವಾಗ ಚಳಿ ಯಾವಾಗ ಅಂತ ಗೊತ್ತಾಗುದಿಲ್ಲ.
ಹ ಹ ಹ್ಮ್ ಹ್ಮ್
ಇವತ್ತು ಬೆಳಿಗ್ಗೆ ಚಳಿ ಇತ್ತು, ಸ್ವಲ್ಪ ಮಧ್ಯಾಹ್ನ ಆಗುವಾಗ ಎಂತ ಮಳೆ ಮಳೆ.
ಹ್ಮ್ ಹೌದಾ?
ಕಾಲ ಹೇಳಿ ಪ್ರಯೋಜನ ಇಲ್ಲ.
ಹಾ ಹಾ
ಆ ಮಳೆಗೆ, ಆ ಗಾಳಿಗೆ, ಆ ಚಳಿಗೆ ವಿಶ್ವೇಶ್ವರನಾದಂತಹ ನೀನು ಆ ಕಾಡಿನಲ್ಲಿ ಹೀಗೇ ಇರ್ತಿದ್ರೆ, ಇದೇ ವೇಷಭೂಷಣದಲ್ಲಿದ್ದರೆ ನನಗೆ ಸಮಾಧಾನ ಇತ್ತು.
ಹ್ಮ್ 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 ಮತ್ತೆ ನಾನು ಹೇಗೆ ಇದ್ದೆ?
ಬರೇ ಒಂದು ತೃಣ ಸಮಾನವಾದ ಇರುವೆಯಾಗಿ ಇರುವೆಯಾಗಿ ಕಾಡಿನಲ್ಲಿದ್ದರೂ ನನಗೆ ಬೇಸರ ಇಲ್ಲವಾಗಿತ್ತು. ಇರುವೆಯಾಗಿ ಒಂದು ಬಿದಿರ ಹಿಂಡಿನ ಮಧ್ಯೆ ಇರುವಂತಹ ಒಂದು ಬಿದಿರಿನ ಒಂದು ಓಟೆಯ ಒಳಗೆ, ಅಲ್ಲ ನಾನು ಆಲೋಚನೆ ಮಾಡುದು, ಕೈಲಾಸ ಪರ್ವತ ಪ್ರಭು ಪರಮೇಶ್ವರ ಹರ ಹರ ಮಹಾದೇವ, ಇಷ್ಟು ದೊಡ್ಡ ದೇವರು ಒಂದು ಇರುವೆಯಾಗಿ ಒಂದು ಬಿದಿರಿನ ಒಳಗೆ.
ಹ್ಮ್ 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 ಏನು? ಹ ಹೌದು. ನೋಡು, ನಮಗೆ ವೇಷ ಯಾವುದು ಎನ್ನುವುದು ಮುಖ್ಯ ಅಲ್ಲ, ರೂಪ ಯಾವುದು ಎನ್ನುವುದು ಮುಖ್ಯ ಅಲ್ಲ, ಅದಲ್ಲ, ಮಾಡುವ ಕೆಲಸದಲ್ಲಿ ಏನು ವಿಶೇಷ ಉಂಟು ಎನ್ನುವುದೇ ಮುಖ್ಯ.
ಹ್ಮ್ ಕೆಲಸ ಮುಖ್ಯ ನಮಗೆ.
ಒಂದು ಪಾತ್ರ ಮಾಡಿದರೆ ಆ ಪಾತ್ರದಲ್ಲಿ ಏನು ವಿಶೇಷ ಉಂಟು, ಹಾ ಪ್ರಪಂಚಕ್ಕೆ ಅದನ್ನು ಹೇಗೆ ಕಾಣಿಸಿಕೊಡಬಹುದು ಎನ್ನುವುದನ್ನು ತಿಳಿಕೊಳ್ಳುವವರು ನಾವುಗಳು.
ಅದನ್ನೇ ನಾನು ಹೇಳುದು, ನೈಜತೆ ಬರಬೇಕು ಪಾತ್ರ. ದೇವರೇ, ಇರುವೆಯಾಗಿ ಬಿದಿರಿನ ಓಟೆಯ ಒಳಗೆ ನೀನು ಕುಳಿತೆ ಎಂದಾದರೆ ಇದಕ್ಕೆ ಕಾರಣ ಮತ್ಯಾವುದು ಅಲ್ಲ.
ಗೊತ್ತಾಯ್ತಲ್ಲ? ಎಂತದ್ದು, ನೀನು ಬರಲೇ ಇಲ್ಲ, ನಾನು ಹಾಗೆ ಇದ್ದದ್ದು.
ಆ
ನೀನು ಕೈಲಾಸಕ್ಕೂ ಬರಲಿಲ್ಲ, ನೀನು ಅಲ್ಲಿಗೂ ಬರಲಿಲ್ಲ, ಎಲ್ಲಿಗೂ ಬರಲಿಲ್ಲ, ನಿನ್ನ ಪತ್ತೇ ಇಲ್ಲ.
ನಾನು ಬಾರದೇ ಇದ್ದರೂ ಕೂಡ ನಮ್ಮ ಕೆಲಸ ಮಾತ್ರ ಆಗ್ತದೆ.
ಹ
ಕಾರಣ ಏನು ಬಲ್ಲೆಯ?
ಅದು ಹೇಗೆ? ಹ
ಪ್ರಭು ನಾರಾಯಣ ದೇವರ ಸಂಕಲ್ಪ ಇದು.
ಹ
ಅದೇ ರೀತಿ ನಮ್ಮ ಸಂಕಲ್ಪ.
ಹ
ಪರಮೇಶ್ವರನಾದಂತಹ ನೀನು ಬಿದಿರ ಮೆಳೆಯ ಒಳಗೆ ಒಂದು ಇರ್ ಇರುವೆಯಾಗಿ, ಅದು ಹೇಗೆ ಹೀಗೆ ಕೂತದಲ್ಲ ನೀನು,
ಹ ಹ ಹ ಇರುವೆಯೊಂದು ಹಾಗೆ ಕೂತಿತಲ್ಲ.
ಮುರುಟಿ ಕುಳಿತುಕೊಂಡಿತು ಅಂತ ಹೇಳಿ.
ಹಾ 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 ಹ್ಮ್
ಇದಕ್ಕೆ ಕಾರಣ ಯಾರು ಬಲ್ಲೆಯ? ಶನಿ ಪ್ರಭಾವ.
ಹಾಗಿದ್ರೆ ನಾ ಆ ರೀತಿಯಾಗಿ ಕುಳಿತುಕೊಳ್ಳುವುದಕ್ಕೆ ಕಾರಣ ನೀನು. ಮೆಚ್ಚಿದೆ.
ಮೆಚ್ಚಿದಲ ಕಾಯಕಕ್ಕೆ ಬಲು ಹೆಚ್ಚಿನ ಕಿಚ್ಚಿನ ಸಾಧಕಕ್ಕೆ. ಹೆಚ್ಚಿನ ಕಾಯಕಕ್ಕೆ ಬಲು ಹೆಚ್ಚಿನ ಕಿಚ್ಚಿನ ಸಾಧಕಕ್ಕೆ, ಬಲು ಹೆಚ್ಚಿನ ಕಿಚ್ಚಿನ ಸಾಧಕಕ್ಕೆ ಸಾಧಕಕ್ಕೆ.
ಸಾವರ್ಣಿ ಅಚ್ಚರಿಗೊಂಡಿನೋ ಗ್ರಹರಾಜನೇ, ಅಚ್ಚರಿಗೊಂಡಿನೋ ಗ್ರಹರಾಜನೇ, ಮೆಚ್ಚುತ ಕರೆವೆನು ಶನಿ ಈಶ್ವರನೇ. ಅಚ್ಚರಿಗೊಂಡಿನೋ ಗ್ರಹರಾಜನೇ, ಮೆಚ್ಚುತ ಕರೆವೆನು ಶನಿ ಈಶ್ವರನೇ. ಮೆಚ್ಚಿದೆನೋ ಕಾಯಕಿಗೆ ಬಲು ಹೆಚ್ಚಿನ ಕಿಚ್ಚಿನ ಸಾಹಸಕ್ಕೆ.
ಬಳಿರೆ ಮೆಚ್ಚಿದೆ ಬಾಪುರೆ ವಿರಾಯ, ನಿನ್ನ ಕಾರ್ಯದ ನಿಷ್ಠೆ ಏನು ಎನ್ನುವುದನ್ನು ತಿಳಿದು ನಾ ಮನ ಮೆಚ್ಚಿದೆ, ಅಚ್ಚರಿಗೊಂಡೆ.
ಹ್ಮ್ ಹ. ದೇವೋತ್ತಮ, ಹ್ಮ್ ಹ್ಮ್ ಹ. ಹ್ಮ್
ಹೌದಪ್ಪ, ನೀ ಬರೀಯ ಶನಿಯಲ್ಲ, ಶನಿರಾಯ.
ಹ್ಮ್ ಹ್ಮ್ ಹ್ಮ್
ಮಹಾವಿಷ್ಣು ಕೊಟ್ಟಂತಹ ಉದ್ಯೋಗವನ್ನು ನಿಷ್ಠೆಯಿಂದ ಮಾಡುತ್ತಾ ಧರೆಯಲ್ಲಿ ಧರ್ಮವನ್ನು ಸಂಸ್ಥಾಪಿಸುವುದಕ್ಕೆ ಬೇಕಾಗಿ ನೀನು ಅಹರ್ನಿಶಿ ದುಡಿಯುವವ.
ಹ್ಮ್ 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 ಹ.
ನನ್ನನ್ನು ಈ ರೀತಿಯಾಗಿ ಪರೀಕ್ಷೆಗೆ ಒಡ್ಡಿದೆ.
ಹ್ಮ್
ಪರೀಕ್ಷಿಸಿ ನೀ ಉತ್ತೀರ್ಣನಾದೆ ಅಂದ್ರೆ ನೀ ಗೆದ್ದೆ.
ಹ್ಮ್ ಹ್ಮ್
ನೀ ಗೆದ್ದೆ ಎಂದ ಮಾತ್ರಕ್ಕೆ ನಾ ಸೋತೆ ಎನ್ನುವುದು ಅರ್ಥವಲ್ಲವಲ್ಲ.
ಹ್ಮ್ ಹ್ಮ್
ದೇವರ ದೇವನಾಗಿ ನಿನ್ನ ನಿಷ್ಠೆ ಏನು ಎನ್ನುವುದನ್ನು ನಾನೂ ಪರೀಕ್ಷಿಸಿದೆ.
ಹ್ಮ್ ಹ್ಮ್ ಹ್ಮ್
ಅಂತೂ ನಮ್ಮ ಪರೀಕ್ಷೆಯಲ್ಲಿ ನೀ ಉತ್ತೀರ್ಣನಾದೆ, ಜಯಶಾಲಿಯಾದೆ.
ಹ್ಮ್ ನೀ ನಟರಾಜನಾದಂತಹ ನೀನು ನಟಿಸಿದೆ, ಗೆದ್ದೆ ಎನ್ನುವಂತಹ ಹೆಗ್ಗಳಿಕೆ ನನಗಿಲ್ಲ.
ಹ್ಮ್ ಹ್ಮ್
ನನ್ನ ಮುಂದೆ ನೀನು ಸೋತಂತೆ ನಟಿಸಿ ನನ್ನನ್ನು ಗೆಲ್ಲಿಸಿದೆ.
ಹ್ಮ್ ಆ
ನನಗೆ ಅರ್ಥ ಆಗ್ತದೆ ಇದು ದೇವರೇ.
ಶನಿರಾಯ, ನಿನ್ನದ್ದಾದಂತಹ ಈ ನಿಷ್ಠೆಯ ಕಾಯಕವನ್ನು ಮೆಚ್ಚಿ ನಾನು ನಿನಗೊಂದು ಬಿರುದನ್ನು ಕೊಡುವವನಿದ್ದೇನೆ.
ಹ್ಮ್ ಹ್ಮ್ ಹೇಗೋ?
ಈ ತನಕ ಪ್ರಪಂಚದಲ್ಲಿ ಎರಡೇ ಅಕ್ಷರದಿಂದ ನೀನಿದ್ದವ, ಶನಿ ಎನ್ನುವ ಹಾಗೆ.
ನಿಜ. ಹ.
ಇನ್ನು ಮುಂದೆ ಹಾಗಲ್ಲ, ಇನ್ನು ಮುಂದಕ್ಕೆ ನೀನು ಶನೀಶ್ವರನಾಗು.
ಹ್ಮ್ ಹ್ಮ್ ಶನೀಶ್ವರ, ಧನ್ಯವಾದಗಳು.
ಆ, ಹೋಗು, ಶುಭವಾಗಲಿ.
ಪರಮೇಶ್ವರನ ಅನುಗ್ರಹವನ್ನು ಪಡೆದೆ. ಅದೇ ರೀತಿಯಾಗಿ ಗುರುಗಳಾದಂತಹ ಬೃಹಸ್ಪತಿಯವರ ಮುಂದೆ ನನ್ನ ಕರ್ತವ್ಯ ನಿಷ್ಠೆಯನ್ನು ತೋರ್ಪಡಿಸಿದೆ. ಗಣಗ್ರಹಪತಿ ಎನ್ನುವ ಹಾಗೆ ನನ್ನನ್ನು ಹೊಗಳಿದವರಿದ್ದಾರೆ. ಸಮಾಧಾನ. ಇನ್ನು ಯಾರಾದರೂ ಭೂಲೋಕದಲ್ಲಿ ನರಶ್ರೇಷ್ಠರು ಸಿಗುತ್ತಾರೋ ಎನ್ನುವ ಹಾಗೆ ಕಾಯುತ್ತಾ ಇರ್ತೇನೆ.